ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಓ ಯೇಸುವಿನ ಪವಿತ್ರ ಹೃದಯವೇ, ಸಂತ ಕನ್ಯಾಮರಿಯಮ್ಮನವರ ನಿಷ್ಕಳಂಕ ಹೃದಯದ ಮೂಲಕ ಮತ್ತು ನಿಮಗೆ ಅತಿ ಪ್ರಿಯರಾದ ಸಂತ ಜೋಸೆಫರ ಮಧ್ಯಸ್ಥಿಕೆಯ ಮೂಲಕ ನನ್ನ ಇಂದಿನ ದಿನವನ್ನು, ಎಲ್ಲ ಕೆಲಸ ಕಾರ್ಯಗಳನ್ನು, ವಿದ್ಯಾಭ್ಯಾಸವನ್ನು, ಪ್ರಯಾಣವನ್ನು, ಇಂದಿನ ಅನುಭವಗಳನ್ನು, ಆರೋಗ್ಯವನ್ನು, ನನ್ನ ಕುಟುಂಬದ ಸದಸ್ಯರನ್ನು, ಬಂಧು ಮಿತ್ರರನ್ನು, ನೆರೆಹೊರೆಯವರನ್ನು, ನಾನು ಸಂಧಿಸುವ ವ್ಯಕ್ತಿಗಳನ್ನು ನಿಮಗೆ ಅರ್ಪಿಸುತ್ತೇನೆ. ನಾನು ಆಡುವ ಮಾತು, ಮಾಡುವ ಆಲೋಚನೆಗಳು, ತೆಗೆದುಕೊಳ್ಳುವ ನಿರ್ಧಾರಗಳನ್ನು ಆಶೀರ್ವದಿಸಿ ಅವುಗಳಿಗೆಲ್ಲ ನೀವೇ ಪ್ರೇರಣೆಯಾಗಿರಿ. ಇಂದಿನ ದಿನ ನಿಮ್ಮ ಸುರಕ್ಷತಾ ಕವಚವನ್ನು ನನ್ನ ಮೇಲೆ ಇರಿಸಿ ಸಕಲ ಕೇಡುಗಳಿಂದ ನನ್ನನ್ನು ಕಾಪಾಡಿರಿ. ದಿನದ ಪ್ರತಿ ಗಂಟೆಯಲ್ಲಿಯೂ ನನ್ನೊಂದಿಗೆ ಇದ್ದು ನನ್ನನ್ನು ಕೈ ಹಿಡಿದು ನಡೆಸಿರಿ. ಆಮೇನ್. ಸಂತ ಲೂಕನು ಬರೆದ ಸುಸಂದೇಶದಿಂದ ವಾಚನ. ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕು ಎಂಬುದಕ್ಕೆ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಅದೇನೆಂದರೆ, ಒಂದಾನೊಂದು ಊರಿನಲ್ಲಿ ಒಬ್ಬ ನ್ಯಾಯಾಧಿಪತಿ ಇದ್ದನು. ಅವನು ದೇವರಿಗೆ ಹೆದರದೆ ಮನುಷ್ಯರನ್ನು ಲಕ್ಷ್ಯ ಮಾಡದೇ ಇದ್ದವನು. ಅದೇ ಊರಿನಲ್ಲಿ ಒಬ್ಬ ವಿಧವೆ ಇದ್ದಳು. ಆಕೆಯು ಅವನ ಬಳಿಗೆ ಬಂದು ನ್ಯಾಯ ವಿಚಾರಣೆ ಮಾಡಿ, ನನ್ನ ವಿರೋಧಿಯಿಂದ ನನ್ನನ್ನು ಬಿಡಿಸು ಎಂದು ಹೇಳಿಕೊಳ್ಳುತ್ತಿದ್ದಳು. ಅವನು ಸ್ವಲ್ಪ ಕಾಲ ಮನಸ್ಸು ಕೊಡಲಿಲ್ಲ. ಆಮೇಲೆ ಅವನು, ನಾನು ದೇವರಿಗೆ ಹೆದರುವವನಲ್ಲ, ಮನುಷ್ಯರನ್ನು ಲಕ್ಷ್ಯ ಮಾಡುವವನಲ್ಲ, ಆದರೂ ಈ ವಿಧವೆ ನನ್ನನ್ನು ಕಾಡುತ್ತಾ ಬರುವುದರಿಂದ ಈಕೆಯ ಅನ್ಯಾಯವನ್ನು ವಿಚಾರಿಸಿ ತೀರ್ಪು ಮಾಡುವೆನು. ಇಲ್ಲವಾದರೆ ಈಕೆಯು ಬಂದು ಕಡೆಗೆ ನನ್ನನ್ನು ದಣಿಸಾಳು ಎಂದು ತನ್ನೊಳಗೆ ಅಂದುಕೊಂಡನು. ಸ್ವಾಮಿಯು ಈ ಸಾಮ್ಯವನ್ನು ಹೇಳಿದ ಮೇಲೆ ಅನ್ಯಾಯಗಾರನಾದ ಈ ನ್ಯಾಯಾಧಿಪತಿ ಅಂದುಕೊಂಡದ್ದನ್ನು ಆಲೋಚಿಸಿಕೊಳ್ಳಿರಿ. ದೇವರು ಆಯ್ದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆಯಿಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ? ಅವರಿಗೆ ಬೇಗ ನ್ಯಾಯ ತೀರಿಸುವೆನೆಂದು ನಿಮಗೆ ಹೇಳುತ್ತೇನೆ. ಹೀಗಿದ್ದರೂ ಮನುಷ್ಯಕುಮಾರನು ಬಂದಾಗ ಭೂಮಿಯ ಮೇಲೆ ನಂಬಿಕೆಯನ್ನು ಕಾಣುವನೋ ಎಂದನು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು.
ಚಿಂತನೆ. ಯೇಸು ಒಬ್ಬ ಭ್ರಷ್ಟ ಸ್ವಾರ್ಥ ನ್ಯಾಯಾಧೀಶನನ್ನು ಪ್ರೀತಿಮಯಿಯೂ ದಯಾಮಯಿಯೂ ಆಗಿರುವ ದೇವರ ಸ್ವಭಾವಕ್ಕೆ ಹೋಲಿಸುತ್ತಾರೆ. ಆ ನ್ಯಾಯಾಧಿಪತಿಯು ತನ್ನ ಕರ್ತವ್ಯ ನಿಷ್ಠೆ ಅಥವಾ ದಯಾ ಮನೋಭಾವನೆಯಿಂದ ನ್ಯಾಯ ತೀರಿಸಲಿಲ್ಲ. ವಿಧವೆಯ ನಿರಂತರವಾದ ವಿನಂತಿಗಳಿಂದ ಬೇಸತ್ತು ಬಿಟ್ಟು ಹೋದರೆ ಸಾಕು ಎಂಬ ಮನೋಭಾವನೆಯಿಂದ ನ್ಯಾಯ ತೀರಿಸಿದನು. ಒಬ್ಬ ಭ್ರಷ್ಟ ಮನುಷ್ಯನು ನಿರಂತರ ಒತ್ತಡದಿಂದ ಕೇಳಿದ್ದನ್ನು ಕೊಡಬಹುದಾದರೆ, ತನ್ನ ಮಕ್ಕಳನ್ನು ಸೃಷ್ಟಿಸಿ ಪ್ರತಿದಿನವೂ ಪ್ರೀತಿಸುವ ತಂದೆಯಾದ ದೇವರು ನಮ್ಮ ಮೊರೆಗಳಿಗೆ ಖಂಡಿತವಾಗಿಯೂ ಉತ್ತರ ನೀಡುತ್ತಾರೆ. ಅವರು ನ್ಯಾಯಾಧಿಪತಿಯಂತೆ ತಡಮಾಡದೆ ಸಮಯಕ್ಕೆ ಸರಿಯಾಗಿ ಉತ್ತರ ನೀಡುತ್ತಾರೆ. ಅನ್ಯಾಯದ ವಿರುದ್ಧ ಹೋರಾಡಲಾಗದಿದ್ದರೂ, ಅಬಲೆಯಾಗಿದ್ದರೂ ವಿಧವೆಯ ನಿರಂತರ ಪ್ರಯತ್ನ ಅವಳಿಗೆ ಫಲ ತಂದಿತು. ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗಲಿಲ್ಲ ಎಂದು ನಿರಾಶರಾಗಿ ವಿಶ್ವಾಸ ಕಳೆದುಕೊಳ್ಳದೆ, ನಿರಂತರವಾಗಿ ವಿಧೇಯತೆಯಿಂದ ಎಲ್ಲ ಅರಿತಿರುವ ದೇವರು, ಎಲ್ಲವನ್ನೂ ಮಾಡಲು ಶಕ್ತನಾಗಿರುವ ನಮ್ಮ ತಂದೆಯು ಸರಿಯಾದ ಸಮಯಕ್ಕೆ ತಡಮಾಡದೆ ಪ್ರಾರ್ಥನೆಗೆ ಉತ್ತರಿಸುವರು ಎಂಬ ವಿಶ್ವಾಸದಿಂದ ಪ್ರಾರ್ಥಿಸೋಣ. ಪ್ರಾರ್ಥಿಸೋಣ. ಪ್ರೀತಿಯ ತಂದೆಯೇ, ನೀವು ಪ್ರೀತಿಸುವವರು, ನಿಮ್ಮ ಕರುಣೆಯಲ್ಲಿ ನಮ್ಮನ್ನು ಪಾಲಿಸುವವರೂ ಆಗಿದ್ದೀರಿ. ತಡಮಾಡದೆ ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುವಿರಿ ಮತ್ತು ಖಂಡಿತವಾಗಿಯೂ ಉತ್ತರ ಕೊಡುವಿರಿ ಎಂದು ನಿಮ್ಮ ಮಗನ ಮೂಲಕ ಮಾಡಿದ ವಾಗ್ದಾನಕ್ಕಾಗಿ ಧನ್ಯವಾದಗಳು ತಂದೆಯೇ. ವಿಧವೆಯಲ್ಲಿದ್ದ ವಿಶ್ವಾಸವನ್ನು, ನಿರಂತರತೆಯನ್ನು ನಮಗೆ ನೀಡಿರಿ. ನಾವು ಧೈರ್ಯಗುಂದದೆ ಪ್ರತಿದಿನ ಪ್ರಾರ್ಥಿಸಲು, ಉತ್ತರ ಸಿಗಲಿಲ್ಲವೆಂದು ನಿರಾಶರಾಗದೆ, ಸಮಯದ ಅಧಿಪತಿಯಾಗಿರುವ ನಿಮ್ಮ ಕರುಣೆಗೆ ಎಲ್ಲವನ್ನೂ ಒಪ್ಪಿಸಿಕೊಟ್ಟು, ನೀವು ತಿರಸ್ಕರಿಸುವ ದೇವರಲ್ಲ, ಪ್ರೀತಿಸುವ ದೇವರಾಗಿದ್ದೀರಿ ಎಂಬುದನ್ನು ಅರಿತು ಸಂಪೂರ್ಣವಾಗಿ ನಿಮ್ಮ ಮೇಲೆ ಅವಲಂಬಿತರಾಗಲು, ಬಿಡದೆ ಪ್ರಾರ್ಥಿಸಲು ಬೇಕಾದ ಪವಿತ್ರಾತ್ಮರ ಶಕ್ತಿಯನ್ನು ನಮಗೆ ನೀಡಿರಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ, ಆಮೇನ್.